ಸೊ ಇನ್ನೊಂದು ಕಡೆ ಸಚಿವೆಯ ತವರು ಜಿಲ್ಲೆಯಲ್ಲಿ ಇದೇ ರೀತಿಯ ಶಾಲೆಯ ಅವ್ಯವಸ್ಥೆಯ ಒಂದು ಘಟನೆ. ನಾವು ಇದ್ರ ಬಗ್ಗೆ ಗಮನ ಹರಿಸ್ದಾಗೆಲ್ಲ ನಿಜಕ್ಕೂ ಆಶ್ಚರ್ಯ ಆಗುತ್ತೆ, ಯಾಕೆ ಇದು ಗಮನಕ್ಕೆ ಬಂದಿಲ್ವಾ ಅಂತ. ಬೀಡಾ ಅಂಗಡಿಯೇ ಈಗ ಅಂಗನವಾಡಿ ಆಗಿ ಹೋಗಿದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ತವರು ಜಿಲ್ಲೆಯಲ್ಲಿ ಇಂತಹ ಒಂದು ಅವ್ಯವಸ್ಥೆ. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಮುರಗೋಡ ಗ್ರಾಮದಲ್ಲಿ ಈ ರೀತಿಯಾಗಿರೋದು. ಗ್ರಾಮದ ಅಂಗನವಾಡಿ ಸಂಖ್ಯೆ ಮೂರರ ಮಕ್ಕಳ ಪರಿಸ್ಥಿತಿ ನಿಜಕ್ಕೂ ಕೂಡ ಶೋಚನೀಯ. ಕಟ್ ಅಂಗನವಾಡಿ ನಡೆಸೋದಕ್ಕೆ ಸೂಕ್ತ ಕಟ್ಟಡ ಇಲ್ಲದೆ ಅವ್ಯವಸ್ಥೆಯ ಆಗರವಾಗಿ ಹೋಗಿದೆ. ಬೀಡಾ ಅಂಗಡಿಯಲ್ಲೇ ಅಂಗನವಾಡಿ ನಡೆಸ್ತಾ ಇದ್ದಾರೆ ಸಿಬ್ಬಂದಿ. ಇದ್ದ ಕಟ್ಟಡ ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ. ಚರಂಡಿ ನೀರು, ದೊಡ್ಡ ಗುಂಡಿ ಪಕ್ಕದಲ್ಲೇ ಮಕ್ಕಳಿಗೆ ಕಲಿಕೆ. ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ don't care. ಅನಿವಾರ್ಯವಾಗಿ ಬೀಡಾ ಅಂಗಡಿಯಲ್ಲಿ ಮಕ್ಕಳನ್ನ ಓದಿಸಬೇಕಾಗಿದೆ. ಜೀವ ಕೈಯಲ್ಲಿ ಹಿಡಿದು ಮಕ್ಕಳು ಕಲಿಯುವ ಪರಿಸ್ಥಿತಿ. ಇಪ್ಪತ್ತೈದು ಮಕ್ಕಳು ಕಲಿತಾ ಇರುವಂತಹ ಅಂಗನವಾಡಿ ಪುಟ್ಟ ಪುಟ್ಟ ಮಕ್ಕಳಿಗೆ ಆರಂಭದ ಶಿಕ್ಷಣವೇ ಈ ರೀತಿಯ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಸಿಕ್ತು ಅಂತಂದ್ರೆ ಅವರು ಯಾವ ರೀತಿ ಒಂದು ವ್ಯವಸ್ಥೆಯನ್ನು ನೋಡೋದಕ್ಕೆ ಸಾಧ್ಯ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ನಮ್ಮ ಇಷ್ಟೆಲ್ಲ ಮುಂದುವರಿತಾ ಇರುವ ಮುಂದುವರೆದಿರುವ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಕನಿಷ್ಠ ಶಿಕ್ಷಣಕ್ಕೂ ಇಂತಹ ಒಂದು ಪರಿಸ್ಥಿತಿ ಬರುತ್ತೆ ಪುಟ್ಟ ಪುಟ್ಟ ಕಂದಮ್ಮಗಳಿಗೆ ಅಂತಂದ್ರೆ ಮಹಿಳಾ ಮತ್ತೆ ಮಕ್ಕಳ ಅಭಿವೃದ್ಧಿ ಇಲಾಖೆ ಕಣ್ಮುಚ್ಚಿ ಕುಳಿತಿದ್ಯಾ? ಹಾಗಾದ್ರೆ ಇಪ್ಪತ್ತೈದು ಮಕ್ಕಳು ಕಲಿತಾ ಇರುವಂತಹ ಅಂಗನವಾಡಿ ಇದು. ಬಹುಶಃ ಈ ಸುದ್ದಿ ನೋಡಿ ಆದ್ರೂ ಕೂಡ ಸಂಬಂಧಪಟ್ಟವರು ಈ ಬಗ್ಗೆ ಗಮನ ಹರಿಸಬೇಕಾಗಿದೆ. ಆ ಪುಟ್ಟ ಮಕ್ಕಳಿಗೆ ಒಂದು ನೆಮ್ಮದಿಯಾಗಿ ಖುಷಿಯಿಂದ ಆಟ ಪಾಠ ಮಾಡೋದಕ್ಕೆ ಬೇಕಾದಂತಹ ಒಂದು ವ್ಯವಸ್ಥೆಯನ್ನ ಮಾಡಿಕೊಡ್ಬಹುದು ಅನ್ನುವಂತಹ ನಿರೀಕ್ಷೆ ಇದೆ. ನೋಡೋಣ, ಬೀಡಾ ಅಂಗಡಿಯೇ ಈಗ ಅಂಗನವಾಡಿಯಾಗಿ ನಾವು ಗಮನಿಸಬಹುದು. ಅಕ್ಕಪಕ್ಕದಲ್ಲಿ ಎಷ್ಟು ಭಯ ಇದೆ. ಈ ಪುಟ್ಟ ಪುಟ್ಟ ಮಕ್ಕಳು ಆಟ ಆಡ್ತಾ ಆಟ ಆಡ್ತಾ ಅಲ್ಲಿಗೆ ಹೋಗಿ ಬಿದ್ರೆ ಯಾರು ಜವಾಬ್ದಾರರಾಗ್ತಾರೆ?
ಎಸ್ ಸುಗನ್ಯ, ನಾವು ಗಮನಿಸ್ತಾ ಇದ್ವಿ ಇಷ್ಟೆಲ್ಲ ಅವಾಂತರಗಳಾಗ್ತಾ ಇರುವಂಥದ್ದು. ಒಂದ್ ಕಡೆ ಥಿಯೇಟರ್ನಲ್ಲಿ ಮಕ್ಕಳು ಪಾಠ ಕಲಿತಾ ಇರುವಂಥದ್ದು ನೋಡ್ತಾ ಇದೀವಿ, ಮತ್ತೊಂದ್ ಕಡೆ ಡಿ ಸಿ ಎಂ ತವರು ಕ್ಷೇತ್ರದಲ್ಲಿ ಏನ್ ಪರಿಸ್ಥಿತಿ ಇದೆ ಅನ್ನೋದನ್ನ ನೋಡ್ತಾ ಇದೀವಿ, ಮತ್ತೊಂದ್ ಕಡೆ ಸಚಿವೆಯ ತವರು ಕ್ಷೇತ್ರದಲ್ಲಿ ಅಲ್ಲೂ ಕೂಡ ಇದೇ ರೀತಿಯಾದಂತಹ ಪರಿಸ್ಥಿತಿ ಇರುವಂಥದ್ದು. ಇದೆಲ್ಲವನ್ನ ಗಮನಿಸಿದಂತಹ ಸಂದರ್ಭದಲ್ಲಿ ಇದಕ್ಕೆ ಮೂಲ ಕಾರಣ ಏನು ಮೂಲ ಕಾರಣ ಏನು ಅಂತ ನೋಡಿದಂತಹ ಸಂದರ್ಭದಲ್ಲಿ ಈ ಶಿಕ್ಷಣ ಅನ್ನುವಂಥದ್ದು ಈ ಶಿಕ್ಷಣ ಅನ್ನುವಂಥದ್ದು ಬಿಸ್ನೆಸ್ ಏನಾಗ್ತಾ ಇದೆ, ಅದರಿಂದಲೇ ಈ ರೀತಿಯಾದಂತಹ ಅವ್ಯವಸ್ಥೆಗಳಾಗ್ತಾ ಇದೆಯಾ ಅನ್ನೋ ಒಂದು ಪ್ರಶ್ನೆ ಕೂಡ ಮೂಡುತ್ತೆ. ಇನ್ನು ಸರ್ಕಾರಿ ಶಾಲೆಗಳನ್ನ ಉಳಿಸ್ತೀವಿ, ಕನ್ನಡ ಶಾಲೆಗಳನ್ನ ಉಳಿಸ್ತೀವಿ ಅಂತ ಉದ್ದುದ್ದ ಭಾಷಣ ಬಿಗಿಯುವಂತಹ ರಾಜಕೀಯ ನಾಯಕರುಗಳು ಈಗ ಏನ್ ಮಾಡ್ತಾ ಇದ್ದಾರೆ? ಈ ಸರ್ಕಾರಿ ಶಾಲೆಗಳ, ಇದು ಕೇವಲ ನಾವು ತೋರಿಸ್ತಾ ಇದೀವಲ್ಲ, ಇದು ಕೇವಲ ಈ ಮೂರು ಶಾಲೆಗಳ ಮಾತ್ರ ಅಲ್ಲ, ಹಲವಾರು ತಾಲೂಕುಗಳಲ್ಲಿ ಹಲವಾರು ಶಾಲೆಗಳ ಪರಿಸ್ಥಿತಿ ಇದೇ ರೀತಿಯಾಗಿದೆ. ಬಟ್ ಇದ್ರ ಬಗ್ಗೆ ಗಮನ ಹರಿಸಬೇಕಾದಂತಹ ಅಧಿಕಾರಿಗಳು, ಸಂಬಂಧಪಟ್ಟಂತಹ ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಪ್ರಶ್ನೆ ಈಗ ಇರುವಂತದ್ದು.